ಛಾಯಾನಂ ನಮೋ ಲೋಯೇ ಸೌವಸಾಹುನಂ. ನಮೋ ಅರಿಹಂತಾನಂ ನಮೋ ಸಿದ್ಧಾನಂ ನಮೋ ಆಯಿರಿಯಾನಂ ನಮೋ ಉವಜ್ಜಾಯಾನಂ ನಮೋ ಲೋಯೇ ಸೌವಸಾಹುನಂ. ನಮೋ ಅರಿಹಂತಾನಂ ನಮೋ ಸಿದ್ಧಾನಂ ನಮೋ ಆಯಿರಿಯಾನಂ ನಮೋ ಉವಜ್ಜಾಯಾನಂ ನಮೋ ಲೋಯೇ ಸೌವಸಾಹು. ಎರಡು ಕೆಪ್ಪಿ ತಗೋತೀರಿ?
ನೀರ್ ಎಷ್ಟು ಸಲ ತೊಗೊಳೋರ? ನೀರ್ ನೀರ್ ಎಷ್ಟು ಸಲ ತೊಗೊಳೋರ? ಒಮ್ಮೆ ಎರಡು ಸರ್ತಿ?
ಹಿಂಗ್ ಬಟ್ ಮಾಡಿ ಹೇಳ್ರಿ. ಒಮ್ಮಿ ಎರಡ, ಒಮ್ಮಿ ಎರಡು, ಎಷ್ಟು?
ಬಟ್ ಮಾಡಿ ಹೇಳ್ರಿ ನೀವು. ಬಟ್ ಮಾಡಿ ತೋರ್ಸ್ರಿ ಮಹಾರಾಜರಿಗೆ, ಬಟ್ ಮಾಡಿ ತೋರ್ಸ್ರಿ.
ಹಾ, ಎರಡು ಎರಡು ಕೆಪ್ಪಿ ಇರ್ಲಿ. ಹಾ, ತಗೋತಿ, ಏನ್ ಪ್ರಾಬ್ಲಮ್ ಇಲ್ಲ ಅಷ್ಟು. ಮತ್ತೇನ್ ಬಾಕಿ ಎಲ್ಲ ಪರಿಗ್ರಹ ಬಿಟ್ಟು ಬಿಡೋದಾ? ಬಂಗಾರ, ಬೆಳ್ಳಿ, ಅರವಿ ಬಾಕಿ ಎಲ್ಲ ಈಗ ಏನ್ ಎಷ್ಟು ಹತ್ತು ಅಷ್ಟು ಬಿಟ್ಟ ಬಾಕಿ ಎಲ್ಲಾ ಪರಿಗ್ರಹ ತ್ಯಾಗ ಮಾಡೋದು. ಹೇಳ್ರಿ ಶಾಸ್ತ್ರಿ.
ಎಲ್ಲಾ ತ್ಯಾಗ ಮಾಡೋತ್ ಹೇಳಿದಾರೆ. ಏನು ಅರಿವಿದವ್ರಲ್ಲ, ಈ ಅರಿವಿ ಇದೆಲ್ಲ ಬಿಟ್ಟ ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಎಲ್ಲ ತ್ಯಾಗ ಮಾಡ್ರಿ ಅಂತ ಹೇಳ್ಕದಾರ. ಮಾಡಿದಾರಲ್ಲ?
ಹ್ಮ್, ಬಹಳ ಚಲೋ ಐತಿ.
ಹ್ಮ್.
ಎಲ್ಲಾ ಪ್ರಕಾರ ಮಿಥ್ಯಾತ್ವ, ಅಂಧಶ್ರದ್ಧಾ, ವಿಪರೀತ ಶ್ರದ್ಧಾ ಬಿಟ್ಟು ಬಿಡೋದು. ವೀತರಾಗ್ ದೇವ್ ಮತ್ತೆ ನಿರ್ಗ್ರಂಥ ಗುರುಗಳು, ಹಾ, ದೇವಶಾಸ್ತ್ರ ಗುರುಗಳು ಬಿಟ್ಟು ಯಾರ ಮ್ಯಾಗ ಬಿ ಶ್ರದ್ಧಾ ಭಕ್ತಿ ಮಾಡ.
ಕೇ ಆ ಕಡೆ ಕೇಳ್ರಿ. ಮರಾಠಿ ತಿಳಿತೈತ್ರಿ, ಖರೆ ಕನ್ನಡ ಹೇಳಿ ಚಲೋ.
ಹಾ, ಇನ್ನ ವೇಳೆ ಜ ಸಮೀಪ ಬಂದಿದ್ ವೇಳೆ ಭಗವಂತರ ಸ್ಮರಣೆ ಮಾಡೋದ, ಅರಿಹಂತ ಸಿದ್ಧ ಅರಿಹಂತ ಸಿದ್ಧ ಸ್ಮರಣೆ ಮಾಡೋದು,
ಕೇಳ್ರಿ ಮಹಾರಾಜ ಏನ್ ಹೇಳ್ಕದಾರ ಕೇಳ್ರಿ, ಆ ಕಡೆ ಲಕ್ಷ ಕೊಡ್ರಿ.
ಮತ್ತ ಎಲ್ಲಾ ಜೀವಗಳ ಬಗ್ಗೆ ಕ್ಷಮಾಭಾವ ಇಟ್ಕೊಳ್ಳೋದ. ಈ ದೇಹದಿಂದ ನಮ್ಮ ಆತ್ಮ ಬ್ಯಾರೆ ಐತಿ, ವೀತರಾಗ ಸ್ವರೂಪ ನಮ್ಮ ಆತ್ಮನ ಮ್ಯಾಗ ಶ್ರದ್ಧಾನ ಮಾಡೋದ. ಮತ್ತ ಈಗ ಆಯುಷ್ಯದಾಗ ಏನ್ ಧರ್ಮ ಮಾಡಿದಿರಿ ಆತ್ರ ಅಂತಿಮ ಪರೀಕ್ಷಾ ಬಂದಿದೆ, ಅದ್ರೊಳಗ್ ಪಾಸ್ ಆಗೋದೈತಿ, ಸಲ್ಲೇಖನ ಚಲೋದಂಗಿ ಸಾಧಿಸೋದೈತಿ. ಭೇದ ವಿಜ್ಞಾನ ಭಾವ ಇಟ್ಕೊಳ್ಳೋದ, ಎಲ್ಲಾ ಕ್ರೋಧ ಮಾನ ಮಾಯಾ ಲೋಭ ಎಲ್ಲ ಬಿಟ್ಟು ಕೊಡೋದ, ಮತ್ತೆ ಶಾಂತ ಸಂಯತ ಭಾವ ಇಟ್ಕೊಂಡ ಧರ್ಮ ಧ್ಯಾನ ಮಾಡೋದು. ಅರಿಹಂತ ಸಿದ್ಧ ಅರಿಹಂತ ಸಿದ್ಧ ಅರಿಹಂತ ಸಿದ್ಧ ಸ್ಮರಣೆ ಮಾಡೋದು. ಈ ವಿಶ್ವದೊಳಗ ಸಂಸಾರದೊಳಗ ಎಷ್ಟು ತಿರುಗಾಡಿದೆವು, ಬಹಳಷ್ಟು ಭ್ರಮಣ ಆಗೈತಿ. ಇನ್ನೆಲ್ಲ ಸಂಸಾರ ಭ್ರಮಣ ಬಿಟ್ಕೊಂಡ ಶಾಶ್ವತ ಆತ್ಮಸುಖ ಪಡ್ಕೊಳ್ಳೋದೈತಿ, ಪ್ರಾಪ್ತ ಮಾಡ್ಕೊಳ್ಳೋದೈತಿ.
ಆ ಕಡೆ ಲಕ್ಷ ಇಡ್ರಿ, ಮಹಾರಾಜ ಕಡೆ ಲಕ್ಷ ಇಡ್ರಿ.
ಇನ್ನು ನೀವು ಸ್ವರ್ಗದಾಗ ಹೋಗೋರ, ಅಲ್ಲಿ ರಮ್ಮಾನ ಆಗೋದಿಲ್ಲ. ಸೀಮಂದರ್ ಭಗವಂತರ ಹತ್ಯಾಕ ಹೋಗೋದ, ನಂದೀಶ್ವರ ದ್ವೀಪದಾಗ ಹೋಗೋದಿತ್ತಿನ, ಅಷ್ಟಾನಿಕ ಪರ್ವತ ಹತ್ಯಾಕ ಬಂದಿತ್ತಿನ ನಂದೀಶ್ವರ ದ್ವೀಪ. ಹಾ, ಸುಮೇರು ಪರ್ವತ ಮ್ಯಾಗ ಇದ್ದಂತ ಎಲ್ಲಾ ಕೃತ್ರಿಮ ಚೈತ್ಯಾಲಯಗಳು ವಂದನ ಮಾಡೋದ, ಕೇವಲಿ ಶ್ರುತ್ ಕೇವಲಿಗಳು ದರ್ಶನ ಮಾಡ್ಕೊಂಡು ದಿವ್ಯ ಧ್ವನಿ ಕೇಳ್ಕೊಳ್ದ. ಸಮ್ಯಕ್ ದರ್ಶನ್ ಮೋಕ್ಷ ಜ್ಞಾನ ಚಾರಿತ್ರದ ಮೋಕ್ಷ ಮಾರ್ಗ ಅತಿ ದೃಢವಾಗಿ ಮಾಡ್ಬೇಕು. ಅರಿಹಂತ ಸಿದ್ಧ ಅರಿಹಂತ ಸಿದ್ಧ ಸ್ಮರಣ ಮಾಡ್ಕೊಳ್ತಿರೋದು. ನಮೋ ಅರಿಹಂತಾನಂ ನಮೋ ಸಿದ್ಧಾನಂ ನಮೋ ಆಯಿರ್ಯಾನಂ ನಮೋ ಉವಜ್ಜಾಯಾನಂ ನಮೋ ಲೋಯೇ ಸವ್ವಸಾಹುನಂ. ನೀವ್ರ ಅನ್ರಿ ಅರಿಹಂತ ಅರಿಹಂತ ಅನ್ರಿ.
ನಮೋಕರ ಅಂದ್ರೆ ಬೇಕಾರ ಅರಿಹಂತನ್ರಿ.
ಏ ಚಲೋ ಭಾವ ಇದಾವ, ಅತಿ ಜಾಗೃತ ಭಾವ ಇದಾವ.
ಈಗ ಹಿಂದ್ ಈಗ ಒಂದು ಐದಾರು ದಿನ ಹಿಂದೆ ನಿಮಗೆ ಫೋನ್ ಮೊಬೈಲ್ ಮ್ಯಾಗ ಇದು ಮಾಡಿದ್ರೆ ಗೊತ್ತೇನಿಲ್ಲ, ಆಶೀರ್ವಾದ ಕೊಟ್ಟಿರಲ್ಲ ನಿಮ್ಗೆ ಸಲ್ಲೇಖನ್ಕ ಸಲ್ಲೇಖನ್ಕ ಇದು ಕೊಟ್ಟಿರಲ್ಲ ಅವ್ರ ಮಹಾರಾಜರ ಬೈಂದಾರಿಗೆ ಇಲ್ಲಿ
ಏ ಫುಲ್ ಜಾಗೃತಿ ಐತಿ.
ನಮಕರ್ ಮಾತ್ರ ಹೇಳ್ರಿ.
ಏ ನಮ್ದು ಇಷ್ಟು ಜಾಗೃತಿ ಇತ್ತಂದ್ರೆ ಬಗೆಹರಿತಲ್ಲ, ಭಾಳ ಚಲೋ ಐತಿ. ನಾಲ್ಕು ಗತಿಯೊಳಗ ಭಾಳ ಭ್ರಮಣ ಆಗೈತಿ, ಎಲ್ಲ ಸೋತ್ ಹೋಗೈತಿ ಇನ್ನು ಜೀವ. ಇನ್ನು ಧರ್ಮರೂಪಿ ನೌಕಾದಾಗ ಕುತ್ತ ಭವ ಪಾರ ಆಗೋದೈತಿ, ಸಂಸಾರ ಸಮುದ್ರ ಪಾರ ಮಾಡೋದೈತಿ. ಪೂರ್ತಿ ಜಾಗೃತಿ ಇರೋದು ಹಿಂಗ ಇದ ಪ್ರಕಾರ. ಅರಿಹಂತ ಸಿದ್ಧ ಅರಿಹಂತ ಸಿದ್ಧ
ಅರಿಹಂತ ಸಿದ್ಧನ್ರ ಅನ್ಕದಾರ ನೋಡು.
ಜಾಗೃತಿ, ಪೂರ್ತಿ ಜಾಗೃತಿ ಭಾಳ ಚಲೋ.
ಏ ಚಲೋ ಐತಿ. ಅದ ನೀರ್ ಮ್ಯಾಗ ಭಾಳ ದಿವಸ ಆಯ್ತಲ್ಲ ಈಗ,
ಆದ್ರೆ ಬಿ ಇಷ್ಟು ತೇಜ್ ಐತಿ, ಭಾಳ ಚಲೋ.
ಸೋಳ ಸತ್ರ ದಿವಸ ಮ್ಯಾಗ ಹೆಚ್ಚಾಯ್ತ್ರಿ ಅದು.
ನಮೋ ಅರಿಹಂತಾನಂ ನಮೋ ಸಿದ್ಧಾನಂ ನಮೋ ಆಯಿರಿಯಾನಂ ನಮೋ ಉವಜ್ಜಾಯಾನಂ ನಮೋ ಲೋಯೇ ಸವ್ವಸಾಹೂನಂ.